ನಮಸ್ಕಾರ ಕರ್ನಾಟಕ. ಬಹಳ ಪ್ರಖರವಾಗಿ ರಾಜ್ಯದಲ್ಲಿ ದೇಶದಲ್ಲಿ ಹರಡ್ತಕ್ಕಂಥ ಒಂದು ವಿಚಾರವನ್ನ ತಮ್ಮ ಮುಂದೆ ತರಲು ಯತ್ನಿಸ್ತೇನೆ. ಏನಪ್ಪ, R S S vice ಸಚಿವ ಪ್ರಿಯಾಂಕ ಖರ್ಗೆ ಅವರೆಂದೇ ಬಿಂಬಿತಲಾಗುತ್ತಂತ ಒಂದು ವಿಷಯ ವಸ್ತು. ಮೊನ್ನೆ ತಾನೇ ಏನ್ ಮಾಡಿದ್ರು ಪ್ರಿಯಾಂಕ ಖರ್ಗೆ ಸಾಹೇಬರು, ಆರ್ ಎಸ್ ಎಸ್ಸಿನ ಚಟುವಟಿಕೆಗಳನ್ನ ಸರ್ಕಾರಿ ಜಾಗದಲ್ಲಿ ಮಾಡುವಂತಿಲ್ಲ, ಮಾಡಬಾರದು ಅಂತಕ್ಕಂಥ ವಿಷಯ ವಸ್ತುವನ್ನು ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದ್ಬಿಟ್ರು. ಇದು ತಿಳಿದವರು ಹೇಳುವ ಪ್ರಕಾರ ಪ್ರಿಯಾಂಕ ಖರ್ಗೆ ಅವರು ಹೊರಗಿನ ವ್ಯಕ್ತಿಗಳಲ್ಲ, ಅವರು ಸರ್ಕಾರದ ಒಂದು ಭಾಗ. ಪತ್ರ ಬರೆಯದನೆ ಇದನ್ನ ಕಾನೂನು ಮಾಡಿ ಜಾರಿಯಲ್ಲಿ ತರಬಹುದಾಗಿತ್ತು. ಇವರು ಪತ್ರ ಯಾಕೆ ಬರೆದ್ರು, ಇದು ಇದಕ್ಕೆ ಏನು ಕಾರಣ, ಅವರೇ ಉತ್ತರಿಸಬೇಕು ಅಂತ ಇದ್ದಾರೆ ಜನ. ಈಗ ಬಹಳ ಸ್ವಾಗತಾರ್ಹ ಕೆಲಸ ಮಾಡ್ಯಾರ ಅನ್ಕೊಳ್ಳೋಣ, ಏನೋ ಸರ್ಕಾರಿ ಸ್ಥಳಗಳಲ್ಲಿ ಈ ಆರ್ ಎಸ್ ಎಸ್ ಚಟುವಟಿಕೆಗಳು ಮಾಡಬಾರದು, ನಿಷೇಧ ಮಾಡೋಣ ಅಂತ ಹೇಳಿ. ಆದರೆ ಮಾನ್ಯ ಸಚಿವರಿಗೆ ನಾನೊಂದು ಮನವಿ ಮಾಡ್ತೇನೆ. ಏನೆಂದರೆ, ಸರ್ಕಾರಿ ಶಾಲೆಗಳಲ್ಲಿ ಪ್ರಾಥಮಿಕ ಶಾಲೆ ಆಗಲಿ, ಪ್ರೌಢಶಾಲೆ ಆಗಲಿ, ಪದವಿ ಪೂರ್ವ ಕಾಲೇಜಾಗಲಿ, ಪದವಿ ಕಾಲೇಜುಗಳಾಗಲಿ, ಈ ಎಲ್ಲ ಕಾಲೇಜುಗಳ ಆವರಣಗಳನ್ನು ತಾವು ಕಣ್ಣಾರೆ ಕಂಡಿದ್ದೀರಿಯಾ? ಎಂದಾದರೂ ತಾವು ಆ ಆವರಣಕ್ಕೆ ಹೋಗಿದ್ದೀರಾ? ಸುಮ್ಮನೆ ಹೋಗಿದ್ದರೆ ಆ ವಿಷಯವನ್ನು ತಾವು ಹೇಳಬೇಕು. ಒಂದು ಕಡೆ ಹೋಗಿದ್ದೆ ಒಂದು ಶಾಲೆಗೆ, ಏನು ಮಾಡಿದ್ರು ಅಂದರೆ, ಶಾಲೆಯ ಒಂದು ಪ್ರಾಂಗಣದಲ್ಲಿ, ಆಟದ ಮೈದಾನದಲ್ಲಿ ಯುವಕರು ಶರಿ ಕುಡಿದು ಬಾಟಲಿಗಳನ್ನು ಒಡೆದಿದ್ದು ಕಂಡಿದ್ದೇನೆ. ಕ್ಲಾಸ್ ರೂಮಲ್ಲಿ ಬಹಿರ್ದಶೆ ಮಾಡಿದ್ದನ್ನು ಕಂಡಿದ್ದೇನೆ. ಇದನ್ನೆಲ್ಲ ತಿಳಿದು ಸರ್ಕಾರಿ ಏನು ಶಾಲೆಯ ಶಿಕ್ಷಕರು, ಅಲ್ಲಿ ಹೆಡ್ ಮಾಸ್ಟ್ರು ಕಣ್ಣೀರು ತಂದಿದ್ದನ್ನು ಕಂಡಿದ್ದೇನೆ. ಇದಕ್ಕೆ ಯಾವುದೇ ಕ್ರಮ ಇಲ್ಲ. ನೀವು ಜವಾಬ್ದಾರಿಯುತ ಸರ್ಕಾರದಲ್ಲಿರುವುದರಿಂದ ಮೊದಲು ಪ್ರತಿ ಶಾಲೆಗೆ ನೀವು ಅದಕ್ಕೆ ಭದ್ರತೆಗಾಗಿ ಸಿಬ್ಬಂದಿನ ನೇಮಕ ಮಾಡಿ. ಜೂನಿಯರ್ ಕಾಲೇಜುಗಳಿಗೆ ಪ್ಯೂನ್ ಇಲ್ಲ, ಎಫ್ ಡಿ ಸಿ ಇಲ್ಲ, ಎಲ್ಲಿ ಹೋಗಿತ್ತು ನಿಮ್ಮ ಜಾಣತನ ಅನ್ನೋದು ಜನ ಕೇಳ್ತಾ ಇದ್ದಾರಪ್ಪ, ನಾನಲ್ಲ. ಮೊದಲು ನಿಮ್ಮ ಆಸ್ತಿ ಏನಿದೆ ಸರ್ಕಾರದ್ದು, ಅದಕ್ಕೆ ಭದ್ರಗೊಳಿಸ್ಕೊಳ್ಳಿ, ಅದನ್ನು ಸ್ವಚ್ಛವಾಗಿಡ್ಲಕ್ಕೆ ಪ್ರಯತ್ನ ಮಾಡಿ.
ಟೊಂಕ ಮಠ ಟೊಂಕ ಮಠ ತೊಡಿ ಮಠ ಹುಲ್ಲು ಬೆಳೆದು ಅಲ್ಲಿ ಆ ಹಂದಿಯು ಕೂಡ ಹೋಗ್ಲಾರ್ದಂತ ಒಂದು ಸಾಕಷ್ಟು ಶಾಲೆಯ ಆವರಣಗಳಿವೆ. ಏನ್ ಮಾಡಿದಿರಿ? ಶಿಕ್ಷಣ ಇಲಾಖೆ ಏನ್ ಮಾಡುತ್ತೆ? ಅಧಿಕಾರಿಗಳು ಏನ್ ಮಾಡ್ತಾರೆ? ಅಧಿಕಾರಿಗಳು ಕೈ ಚೆಲ್ಲಿ ಕೂತಿದ್ದಾರೆ. ಯಾಕಂದ್ರೆ ಅಲ್ಲಿ ದುಡ್ಡು ಕೊಡಲ್ಲ ನೀವು. ಗ್ರೌಂಡ್ ಮೇಂಟೈನ್ ಮಾಡ್ಲಿಕ್ಕೆ ದುಡ್ಡು ಕೊಡ್ತೀರಾ? ಇಲ್ಲ. ಅಲ್ಲಿ ಸೆಕ್ಯೂರಿಟಿ ಇಡ್ಲಕ್ಕೆ ದುಡ್ಡು ಕೊಡ್ತೀರಾ? ಇಲ್ಲ. ಅಲ್ಲಿ ಆ ಒಂದು ಶಾಲೆಯನ್ನು ಸ್ವಚ್ಛಗೊಳಿಸ್ಲಿಕ್ಕೆ ಪ್ಯೂನ್ ಕೊಡ್ತೀರಾ? ಇಲ್ಲ. ಮಕ್ಕಳಿಂದ ಸ್ವಚ್ಛಗೊಳಿಸುವಂತೂ ಇಲ್ಲ, ಬಟ್ ಅಲ್ಲಿ ನೌಕರರು ಇಲ್ಲ. ಇದೇನು ಸರ್ಕಾರದ ಆಟ ಅಂತಕ್ಕಂಥದ್ದು ಪ್ರಶ್ನೆ ಬರ್ತಾ ಇದೆ. ಈಗೇನಾಗಿದೆ ಅಂದರೆ, ಇದು ನಿಮ್ಮದೊಂದೇ ಅಲ್ಲ, ಆಡಳಿತ ಸರ್ಕಾರದ ಆಡಳಿತ ಆಡಳಿತದಲ್ಲಿರುವವ್ರದ್ದೇ ಅಲ್ಲ, ವಿರೋಧ ಪಕ್ಷದವ್ರದ್ದು ತಪ್ಪಿದೆ. ವಿರೋಧ ಪಕ್ಷದ ನಾಯಕರಾಗಲಿ, ವಿರೋಧ ಪಕ್ಷದ ಒಂದು ಪ್ರಮುಖರಾಗಲಿ, ಯಾವ್ಯಾವ ಸರ್ಕಾರಿ ಶಾಲೆಗೆ ಹೋಗಿ ಇಲ್ಲಿ ಗಲೀಜಿದೆ, ಯಾಕೆ ಸ್ವಚ್ಛ ಮಾಡಲಿ ಸರ್ಕಾರ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದು ಒಂದು ತೋರಿಸಿ ನೋಡೋಣ. ಬರೀ ಎಲ್ಲಿಗೆ ಬಂದಿದೆ ಅಂದರೆ, ಈಗ ಹಿರಿಯ ರಾಜಕಾರಣಿಗಳು ಇದ್ದಾರೆ, ಅವ್ರ ಬಗ್ಗೆನೂ ಕೂಡ ಕಿರಿಯ ರಾಜಕಾರಣಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಏನ್ ಉಳಿತ್ರಿ ಅಲ್ಲಿ? ಮೌಲ್ಯ ಏನ್ ಉಳಿತು? ಹಿರಿಯರ ಬಗ್ಗೆ ಕಿರಿಯರು ಅಸಂಬದ್ಧವಾದ ಅಪ್ಪ ಅವ್ವ ಅಂತಕ್ಕಂಥ ಒಂದು ಭಾಷೆಯನ್ನು ಉಪಯೋಗ ಮಾಡಿದರೆ ನಿಮ್ಮನ್ನ ನೋಡಿ ರಾಜ್ಯದ ಜನ ಕಲಿಬೇಕಾ? ಮೊದಲು ಈಗೇನ್ ಮಾಡ್ಲಿಕತ್ತೀರಲ್ಲ, ಆರ್ ಎಸ್ ಎಸ್ ಇನ್ನೊಂದು ಇನ್ನೊಂದು ಇದನ್ನ ಬಿಟ್ಟು ಬಿಡಿ. ನಾವು ಯಾರು ಏತಕ್ಕಾಗಿ ಬಂದಿದ್ದೇವೆ, ನಮ್ಮ ಕರ್ತವ್ಯಗಳನ್ನು ನಾವು ಏನ್ ಮಾಡಬೇಕು? ಯಾವುದೇ ಸಂಘಟನೆ ಇರಲಿ, ಸರ್ಕಾರಕ್ಕೆ ಅಧಿಕಾರ ಇದೆ, ತಪ್ಪು ಎಸಗಿದಾಗ ಅವರ ಮೇಲೆ ಕಾನೂನಿನ ಕ್ರಮ ನಿರ್ದಾಕ್ಷಿಣ್ಯ ತೆಗೆದುಕೊಳ್ಬೇಕು. ಅವಾಗ ಏನಾಗ್ ಏನ್ ನಡೀತದೆ ಅಂದ್ರೆ, ಈ ಕಡೆಯವ್ರು ಆ ಕಡೆ, ಈ ಕಡೆಯವ್ರು ಈ ಕಡೆ, ಒಬ್ಬೊಬ್ಬರು ತಮ್ಮ ತಮ್ಮ ಬೇಕಾದ ಬಿಟ್ಟು ಬಿಡ್ತಿರಲ್ಲ, ಇವತ್ತು ಅಲ್ಲಿಗೆ ಬಂದು ಕೂಡ್ತದೆ. ಅದಕ್ಕೆ ವಿರೋಧ ಪಕ್ಷದವ್ರಿಗೂ ಏನ್ ಹೇಳೋದಂದ್ರೆ, ಬರೇ ಬಾಯ್ ಬಡಾಯಿ ಮೀಡಿಯಾದ ಮುಂದೆ ಬರೋದು, ಯಾರಿಗೋ ಅಸಹ್ಯ ಮಾತಾಡ್ಬಿಡೋದು, ಇವ್ರು ಬರೋದು ಯಾರಿಗೋ ಅಸಹ್ಯ ಮಾತಾಡೋದು, ಜನ ಇದನ್ನು ಹುಚ್ಚಾಗಿ ನೋಡೋದು. ನಾವು ಟಿ ಆರ್ ಪಿಗಾಗಿ ಹಾಕಿದ್ದೇ ಹಾಕಿದ್ದು, ಹಾಕಿದ್ದೇ ಹಾಕಿದ್ದು, ತೆಗೆದಿದ್ದೇ ತೆಗೆದಿದ್ದು, ನಮಗೆ ಕೆಲಸ ಇಲ್ಲ. ನಾವು ಈಗ ಮೀಡಿಯಾದವರು ಕೂಡ ಉದ್ಯಮ ಆಗಿದೆ, ಪತ್ರಿಕಾ ಧರ್ಮ, ಮಾಧ್ಯಮ ಧರ್ಮ ಕಳೆದು ಹೋಗಿದೆ ಅಂತ ಕಾಣುತ್ತೆ. ಹ ಪ್ರತಿಯೊಂದರಲ್ಲಿಯೂ ಸ್ವಾರ್ಥತನ, ಒಂದು ಪ್ರಶಸ್ತಿ ಕೊಡುವುದರಲ್ಲಿಯೂ ಸ್ವಾರ್ಥತನ, ಮೇಲ್ ಕರೆಯುವುದರಲ್ಲಿಯೂ ಸ್ವಾರ್ಥತನ, ಕ್ರಮ ತೆಗೆದುಕೊಳ್ಳುವುದರಲ್ಲಿ ಸ್ವಾರ್ಥತನ. ಸ್ವಾರ್ಥವನ್ನೇ ತುಂಬಿರ್ತಕ್ಕಂಥ ನಿಮ್ಮವರಿಂದ, ನಿಮ್ಮಂಥವರಿಂದ ಈ ರಾಜ್ಯ, ಈ ದೇಶ ಉದ್ಧಾರ ಹೇಗಾದೀತು ಅಂತಕ್ಕಂಥದ್ದು ಜನರ ಪ್ರಶ್ನೆ ಆಗಿದೆ. ಆದ್ದರಿಂದ ಇಲ್ಲೇನಿಲ್ಲ, ಇದ್ಯಾವುದು ದೊಡ್ಡ ವಿಷಯವಿಲ್ಲ, ಇದು ದೊಡ್ಡದನ್ನ ಮಾಡಿ ಕುಳಿತಿದ್ದೀರಿ. ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ.
ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳಿಗೆ ಅಂತ ಶಬ್ದಗಳಿಂದ ಮಾತಾಡೋದೇನಿದೆ? ನೀವು ಕರೆಕ್ಟ್ ಇದ್ದೀರಾ? ಅದನ್ನು ಕಾನೂನಿಗೆ ತೋರಿಸಿ. ಮಂತ್ರಿಗಳು ಕೂಡ ಅವ್ರು ತಪ್ಪು ಮಾಡಿದಾರ, ಕಾನೂನು ಕ್ರಮ ವಹಿಸಿ. ಎಷ್ಟು ಜನರಿಗೆ ಇದರಲ್ಲಿ ತೊಂದರೆ ಆಗ್ತದೆ. ಬಂದ್ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ಸಾರ್ವಜನಿಕರು ಸಾಯ್ಬೇಕಲ್ವಾ ಇದರಲ್ಲಿ? ಹ ಅದಕ್ಕೆ ದಯವಿಟ್ಟು ಈ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ನಿಮ್ಮ ನಿಮ್ಮ ಸರ್ಕಾರಿ ಜಾಗವನ್ನ, ಸ್ಥಳಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ಅದಕ್ಕೆ ಭದ್ರತೆ ಇರಲಿ. ಈಗ ಒಂದು ವಿಷಯ ದಯವಿಟ್ಟು ಯಾರೂ ಅನ್ಯತಾ ಭಾವಿಸಬಾರದು. ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಹಂಡ್ರೆಡ್ ಬೈ ಹಂಡ್ರೆಡ್ ಜಾಗ ಇದ್ರೆ ಮೂರು ಮಂದಿ ಸೆಕ್ಯೂರಿಟಿ ಇರ್ತಾರೆ. ಸರ್ಕಾರದ ಒಂಬತ್ತು ಹತ್ತು ಎಕರೆ ಜಮೀನಿದ್ರು ಯಾರೂ ಇರುವುದಿಲ್ಲ. ಹಾ ಬೇವಾರಸಿ ದಿಕ್ಕಿಲ್ದ ಹೊಲ್ದಾಗ ದೆವ್ವ ಹಕ್ಕಿ ಹೊಡೆದಂಗ ಮಾಸ್ತರ್ಗಳು ಮುಂಜಾನೆ ಹೋಗಿ ಸಾಲಿ ಬಾಕಿಲ್ ತೆಗೆದು. ಅದಕ್ಕೆ ತಾವುಗಳು ಏನು ತಮ್ಮ ಶಾಲೆಗಳಿಗೆ, ತಮ್ಮ ಸಂಸ್ಥೆಗಳಿಗೆ ಯಾವ ರೀತಿ ಅವು ಅವನ್ನ ನೀವು ಬೆಳೆಸ್ತೀರಿ, ಸಂರಕ್ಷಣೆ ಮಾಡ್ತೀರಿ, ಹಾಗೆ ತಾವುಗಳು ಸರ್ಕಾರಿ ಜಾಗವನ್ನ, ಸರ್ಕಾರಿ ಸಂಸ್ಥೆಗಳನ್ನ ಅದೇ ರೀತಿ ಜೋಪಾನ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತೇನೆ.